ನಮ್ಮ ಕರ್ನಾಟಕ ರಾಜ್ಯದ ರೈತರಿಗೆ ನನ್ನ ಅನಂತ ಅನಂತ ವಿನಂತಿಗಳು. ನಾನು ನಾಗಾವಿ ತಾಂಡ್ಯದ ಪಾಂಡಪ್ಪ ದೇವರಪ್ಪ ಲವಾಣಿ, ಸಾಕಿ ನಾಗಾವಿ ತಾಂಡೆ, ತಾಲೂಕು ಜಿಲ್ಲಾ ಗದಗ. ನಾನು ಪರಂಪರೆಯಿಂದ ರೈತರು ಹಾಡುವಂಥ ರ ಹಂತಿ ಪದವನ್ನು ಹಾಡುತ್ತಾ ಬಂದಿರುತ್ತೇನೆ. ಈ ಕರ್ನಾಟಕ ರಾಜ್ಯದ ರೈತರು ಪರಂಪರೆಯಿಂದ ಕಣ ಮಾಡಿ ಮೇಟಿ ನಡೆಸಿ ತೆನೆ ತಂದು ಹಾಕಿ ಗೋ ಜೋಳದ ಇದು ಗೋಧಿ ಹುಲ್ಲು, ಕಡ್ಲಿ ಇವೆಲ್ಲ ರಾಶಿ ಬಸವಣ್ಣನ ಕಾಲಾಗ ತುಳಿಸಿ ರಾಶಿ ಮಾಡ್ತಾ ಬಂದವರು. ಈಗ ಅವೆಲ್ಲ ಕಣ್ಮರೆಯಾಗಿದೆ. ಈಗ ಹಂತಿ ಪದ ಅಷ್ಟೇ ಉಳ್ದಾವು. ಅದನ್ನು ನಾನು ಇವತ್ತು ಹಾಡ್ತೇನೆ. ಮೂಡಲ ದಿಕ್ಕಿಗೆ ಹೂಡ್ಯಾವ ಎಂಟೆತ್ತು, ಕಾಡ್ಯಾವ ಎರಡ ಕೊನಿಹೋರು, ಕಾಡ್ಯಾವ ಎರಡ ಕೊನಿಹೋರು ನಮ್ಮ ಬಸವ, ಬೇಡ್ಯಾವ ಬೆಳ್ಳಿಯ ಹಣಿಕಟ್ಟು. ಮೂಡಲ ದಿಕ್ಕಿಗೆ ಹೂಡ್ಯಾವ ಎಂಟೆತ್ತು, ಕಾಡ್ಯಾವ ಎರಡ ಕೊನಿಹೋರು, ಕಾಡ್ಯಾವ ಎರಡು ಕೊನಿಹೋರು ನಮ್ಮ ಬಸವ, ಬೇಡ್ಯಾವ ಬೆಳ್ಳಿಯ ಹಣಿಕಟ್ಟು. ಎರಡನೇ ಪದ. ಕಪ್ಪತ್ತ ಗುಡದಾಗ ಕೂರಗಿ ಹೂಡ್ಯಾವ, ಬಂಗಾರದ ಶೆಡ್ಡಿಯ ಬಲಗೈಯ, ಬಂಗಾರದ ಶೆಡ್ಡಿಯ ಬಲಗೈಯಲ್ಲಿಡಕೊಂಡು ಹೊನ್ನು ಬಿತ್ಯಾರ ಹೊಳಿ ಸಾಲ. ಕಪ್ಪತ್ತ ಗುಡದಾಗ ಕೂರಗಿ ಹೂಡ್ಯಾವ, ಬಂಗಾರದ ಶೆಡ್ಡಿಯ ಬಲಗೈಯ, ಬಂಗಾರದ ಶೆಡ್ಡಿಯ ಬಲಗೈಯಲ್ಲಿಡಕೊಂಡು ಹೊನ್ನು ಬಿತ್ಯಾರ ಹೊಳಿ ಸಾಲ. ಇನ್ನು ಮೂರನೇ ಪದ. ಏಳೇಳೋ ಬಸವಣ್ಣ ಎಷ್ಟೊತ್ತ ಮನಗಿದೆ, ರಾಶಿ ಬಂದೈತೋ ಕಣದಾಗ, ರಾಶಿ ಬಂದೈತೋ ಕಣದಾಗ, ಹಿರೇ ಹೊಳೆಯ ನೀರ ಬಂದಾವ ಜಳಕಕ್ಕ. ಏಳೇಳು ಬಸವಣ್ಣ ಎಷ್ಟೊತ್ತ ಮನಗಿದೆ, ರಾಶಿ ಬಂದೈತೋ ಕಣದಾಗ. ರಾಶಿ ಬಂದೈತೋ ಕಣದಾಗ ಹಿರೇಹೊಳೆಯ ನೀರ ಬಂದವ ಜಳಕಕ್ಕ. ಇನ್ನ ನಾಲ್ಕನೇ ಪದ. ಎಂಟತ್ತು ಅಟಿಕೊಂಡು ಕಂಟಾಗ ಬರುವಾಗ ಗಂಟ ಬಿದ್ದಾಳ ಇದಿ ಮಾಯ. ಗಂಟ ಬಿದ್ದಾಳ ಇದಿ ಮಾಯ ಒಟ್ಟಿಲೆ ಬಂಟ ಹುಟ್ಟಾನೋ ಬಸವಣ್ಣ. ಎಂಟತ್ತು ಅಟಿಕೊಂಡು ಕಂಟಾಗ ಬರುವಾಗ ಗಂಟ ಬಿದ್ದಾಳ ಇದಿ ಮಾಯ. ಗಂಟ ಬಿದ್ದಾಳ ಇದಿ ಮಾಯ ಒಟ್ಟಿಲೆ ಬಂಟ ಹುಟ್ಟಾನೋ ಬಸವಣ್ಣ. ಇನ್ನ ಮುಂದೆ ಐದನೇ ಹಾಡು. ಗಿಡಗಂಟಿ ದಾರಾಗ ಗಿಡ ಸಣ್ಣ ಮಲ್ಲಿಗೆ ಕಿಡಗೇಡಿ ನಮ್ಮ ಬಸವಣ್ಣ. ಕಿಡಗೇಡಿ ನಮ್ಮ ಬಸವಣ್ಣ ಬರುವಾಗ ಗಿಡಕ್ಕೊಂದು ಹೂವ ಮೂಡ್ಯಾವ. ಗಿಡಗಂಟಿ ದಾರಾಗ ಗಿಡ ಸಣ್ಣ ಮಲ್ಲಿಗೆ ಕಿಡಗೇಡಿ ನಮ್ಮ ಬಸವಣ್ಣ. ಕಿಡಗೇಡಿ ನಮ್ಮ ಬಸವಣ್ಣ ಬರುವಾಗ ಗಿಡಕ್ಕೊಂದ ಹೂವ ಮೂಡ್ಯಾವ. ಇನ್ನು ಆರನೇ ಪದ. ಸೀರಟ್ಟಿ ದಾರಾಗ ಸಿರಿಗಂಧದ ಮರ ಹುಟ್ಟಿ ನರಗುಂದಕ ಬೇರ ಇಳದಾವ. ನರಗುಂದಕ ಬೇರ ಇಳದಾವ ಯಮನೂರ ದರಗಕ್ಕ ಮಗಿ ಸುರುದಾವ. ಶಿರಟ್ಟಿ ದಾರಾಗ ಸಿರಿಗಂಧದ ಮರ ಹುಟ್ಟಿ ನರಗುಂದಕ ಬೇರ ಇಳದಾವೋ. ನರಗುಂದಕ ಬೇರ ಇಳದಾವ ಯಮನೂರ ದರಗಕ್ಕ ಮಗಿ ಸುರುದಾವ.
ಇನ್ನು ಏಳನೇ ಪದ. ಕೂಲ ಶಾವಗಿ ಮಾಡಿ ಮೂಲ ಹೋಳಗಿ ಮಾಡಿ ಬನ್ನಿ ಎಲೆಯಾಗ ಎಡಿ ಮಾಡೋ, ಬನ್ನಿ ಎಲೆಯಾಗ ಎಡಿ ಮಾಡೋ ಪಾಂಡವರು ಉಂಡ ಹೋಗ್ಯಾರೋ ವನವಾಸ. ಕೂಲ ಶಾವಗಿ ಮಾಡಿ ಮೂಲ ಹೋಳಗಿ ಮಾಡಿ ಬನ್ನಿ ಎಲೆಯಾಗ ಎಡಿ ಮಾಡೋ, ಬನ್ನಿ ಎಲೆಯಾಗ ಎಡಿ ಮಾಡೋ ಪಾಂಡವರು ಉಂಡ ಹೋಗ್ಯಾರೋ ವನವಾಸ. ಇನ್ನು ಎಂಟನೇ ಪದ. ಕಾಮ ಕಲಿಯುಗ ಸೋತ ಭೀಮ ಬಿಲ್ಲಿಗೆ ಸೋತ ರಾವಣ ಸೋತ ರಣದಾಗ, ರಾವಣ ಸೋತ ರಣದಾಗ ಪಾಂಡವರು ದ್ರೌಪದಿ ಸೋತ ಪಗಡ್ಯಾಗ. ಕಾಮ ಕಲಿಯುಗ ಸೋತ ಭೀಮ ಬಿಲ್ಲಿಗೆ ಸೋತ ರಾವಣ ಸೋತ ರಣದಾಗ, ರಾವಣ ಸೋತ ರಣದಾಗ ಪಾಂಡವರು ದ್ರೌಪದಿ ಸೋತ ಪಗಡ್ಯಾಗ. ಇನ್ನು ಒಂಬತ್ತನೇ ಪದ. ಕಾಲಿಲ್ಲ ಕೈಯಿಲ್ಲ ಕಳುವಿಗೆ ಹೋಗ್ಯಾನ, ಮಲಿಯಿಲ್ಲದ ಹೆಣ್ಣ ತಂದಾನ, ಮಲಿಯಿಲ್ಲದ ಹೆಣ್ಣ ತಂದಾನ ಎಲೆ ಹುಡುಗ ತಿಳಿಯಿಲ್ಲದವನು ನೋಡ್ಯಾನೋ. ಕಾಲಿಲ್ಲ ಕೈಯಿಲ್ಲ ಕಳವಿಗೆ ಹೋಗ್ಯಾನ, ಮಲಿಯಿಲ್ಲದ ಹೆಣ್ಣ ತಂದಾನೋ, ಮಲಿಯಿಲ್ಲದ ಹೆಣ್ಣ ತಂದಾನೋ ಎಲೆ ಹುಡುಗ ತಿಳಿಯಿಲ್ಲದವನು ನೋಡ್ಯಾನೋ. ಇನ್ನ ಹತ್ತನೇ ಪದ. ಕೆಳಗೊಂದು ಗುರಿ ಮಾಡಿ ಮ್ಯಾಲೊಂದು ಹಾರಾಡಿ ನಡುವೆ ನಡೆದೈತೋ ಶಿವಧ್ಯಾನ, ನಡುವೆ ನಡೆದೈತೋ ಶಿವಧ್ಯಾನ ಮಾಡಿದರೆ ಬರುವಂತ ಮರಣ ದೂರಾಯಿತೋ.
ಕೆಳಗೊಂದು ಗುರಿ ಮಾಡಿ ಮ್ಯಾಲೊಂದು ಹಾರಾಡಿ ನಡುವೆ ನಡೆದೈತೋ ಶಿವಧ್ಯಾನ. ನಡುವೆ ನಡೆದೈತೋ ಶಿವಧ್ಯಾನ ಮಾಡಿದರೆ ಬರುವಂತ ಮರಣ ದೂರಾಯಿತು. ಇನ್ನ ಹನ್ನೊಂದನೇ ಪದ. ಮಳಗಿ ಮ್ಯಾಲಿನ ರವದಿ ಏನಂತ ಬೀಸತ್ತ ಗಾಲ ಮೇಲೈತೋ ನರಗುಂದ. ಗಾಲ ಮೇಲೈತೋ ನರಗುಂದ ಬಾಬು ಶೆಟ್ಟಿ ಗುಂಡ ಹೊಡೆದೈತೋ ಎದಿಯಾಗ. ಮಳಗಿ ಮ್ಯಾಲಿನ ರವದಿ ಏನಂತ ಬೀಸತ್ತ ಗಾಲ ಮೇಲೈತೋ ನರಗುಂದ. ಗಾಲ ಮೇಲೈತೋ ನರಗುಂದ ಬಾಬು ಶೆಟ್ಟಿ ಗುಂಡ ಹೊಡೆದೈತೋ ಎದೆಯಾಗ. ಇನ್ನ ಹನ್ನೆರಡನೇ ಪದ. ಅಣ್ಣ ಹಿಂಡಕ ಕುಂತ ತಮ್ಮ ಬಡಗಿಲೆ ನಿಂತ ಕುಣಿದಾಡು ಎಮ್ಮೆ ಹಕ್ಯಾಗ. ಕುಣಿದಾಡು ಎಮ್ಮೆ ಹಕ್ಯಾಗ ಇದ್ದರೆ ಉಳ್ಯಾಡು ಮಗಿಯ ಕೈಯಾಗ. ಅಣ್ಣ ಹಿಂಡಕ ಕುಂತ ತಮ್ಮ ಬಡಗಿಲೆ ನಿಂತ ಕುಣಿದಾಡು ಎಮ್ಮೆ ಹಕ್ಯಾಗ. ಕುಣಿದಾಡು ಎಮ್ಮೆ ಹಕ್ಯಾಗ ಇದ್ದರೆ ಉಳ್ಯಾಡು ಮಗಿಯ ಕೈಯಾಗ. ಇನ್ನ ಹದಿಮೂರನೇ ಪದ. ಹಂಡಬಂಡ ನೀಲವ ಗಂಡಗೋಳೆ ಬಸರಾಗಿ ತೊಳ್ಳಿಲ್ಲದ ಮಗನ ಹಡದಾಳ. ತೊಳ್ಳಿಲ್ಲದ ಮಗನ ಹಡದಾಳ ನೀಲವ್ವ ಮನೆಯಿಲ್ಲದ ಸೊಸೆಯ ತಂದಾಳ. ಹಡಬಂಡ ನೀಲವ್ವ ಗಂಡಗೋಳೆ ಬಸರಾಗಿ ತೊಳ್ಳಿಲ್ಲದ ಮಗನ ಹಡದಾಳ. ತೊಳ್ಳಿಲ್ಲದ ಮಗನ ಹಡದಾಳ ನೀಲವ್ವ, ಮಲಿ ಇಲ್ಲದ ಸೊಸಿಯ ತಂದಾಳ. ಇನ್ನು ಹದಿನಾಲ್ಕನೇ ಪದ. ಕಡೆ ಪಡಿ ಮನೆಯವಳ ಕಡಗದ ಕೈಯವಳ, ಹುಡುಗ ಬರ್ತಾನ ಬಲು ಸೋಕ್ಯೋ. ಹುಡುಗ ಬರ್ತಾನ ಬಲು ಸೋಕ್ಯೋ ಎಲೆ ಹುಡುಗಿ, ಉಂಡಿ ತರ್ತಾನ ಕರಕೋಳೋ. ಕಡೆ ಪಡಿ ಮನೆಯವಳ ಕಡಗದ ಕೈಯವಳ, ಹುಡುಗ ಬರ್ತಾನ ಬಲು ಸೋಕ್ಯೋ. ಹುಡುಗ ಬರ್ತಾನ ಬಲು ಸೋಕ್ಯೋ ಎಲೆ ಹುಡುಗಿ, ಉಂಡಿ ತರ್ತಾನ ಕರಕೋಳೋ. ಇನ್ನ ಹದಿನೈದನೇ ಪದ. ಹಾದಿಯ ಹೊಲ ನೋಡು, ಗೋಧಿಯ ಬೆಳೆ ನೋಡು, ಹಾದಿ ಹೋಗವಾಗ ನಗಿ ನೋಡ. ಹಾದಿ ಹೋಗವಾಗ ನಗಿ ನೋಡ ಎಲೆ ಹುಡುಗಿ, ಗೋಧಿಯ ಶಿವಡ ಬಗಲಾಗ. ಹಾದಿಯ ಹೊಲ ನೋಡು, ಗೋಧಿಯ ಬೆಳೆ ನೋಡು, ಹಾದಿ ಹೋಗವಾಗ ನಗಿ ನೋಡ. ಹಾದಿ ಹೋಗವಾಗ ನಗಿ ನೋಡ ಎಲೆ ಹುಡುಗಿ, ಗೋಧಿಯ ಶಿವಡ ಬಗಲಾಗ. ಇನ್ನ ಹದಿನಾರನೇ ಪದ. ಅಣ್ಣನವು ಎರಡೆತ್ತು ತಮ್ಮನವು ನಾಲ್ಕೆತ್ತು, ನಮ್ಮಪ್ಪನ ಎತ್ತೋ ಹದಿನಾರ. ಅಣ್ಣನವು ಎರಡೆತ್ತು ತಮ್ಮನವು ನಾಲ್ಕೆತ್ತು, ನಮ್ಮಪ್ಪನ ಎತ್ತ ಹದಿನಾರ. ನಮ್ಮಪ್ಪನ ಎತ್ತ ಹದಿನಾರು ಮಾರಿದರು, ಬ್ಯಾಂಕಿನ ಸಾಲ ಹರಿಲಿಲ್ಲ. ತೆಳ್ಳನವು ಎರಡೆತ್ತು ಬೆಳ್ಳಿಯ ಬರೆ ಕೋಲು, ಹಳ್ಳದ ಹೊಲವ ಹರಗ್ಯಾವ. ಹಳ್ಳದ ಹೊಲವ ನಂಬಸವ ತೆಳ್ಳನ ಹೊಟ್ಟೆ ಹಸಿದಾವ. ತೆಳ್ಳನ ಎರಡೆತ್ತು ಬೆಳ್ಳೆಯ ಬಾಳೆಕೋಲು ಹಳ್ಳದ ಹೊಲವ ಹರಗ್ಯಾವ. ಹಳ್ಳದ ಹೊಲವ ಹರಗ್ಯಾವ ನಂಬಸವ ತೆಳ್ಳನ ಹೊಟ್ಟೆ ಹಸಿದಾವ. ಇನ್ನು ಹತ್ತೊಂಬತ್ತನೇ ಹಾಡು. ಕಲ್ಲ ಕಣ ಕಬ್ಬಿಣ ಮೇಟಿಗೆ ಬಾಲಬುಧನೋ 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 ಬಾರಿ ಹನುಮನೋ ಬಾಲಬುಧನ ಮ್ಯಾಲ ಗಿರಿರಮಣೋ. ಕಲ್ಲ ಕಣ ಕಬ್ಬಿಣ ಮ್ಯಾಟಿಗೆ ಬಾಲಬುಧನೋ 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 ಬಾರಿ ಹನುಮನೋ ಬಾಲಬುಧನ ಮೇಲೆ ಗಿರಿರಮಣೋ. ಇನ್ನ ಇಪ್ಪತ್ತನೇ ಹಾಡು. ಕಾಲನು ಕೆದರುತ ಬಾಲನು ಬೀಸುತ್ತ ಬಂದನು ಬಸುವ ಬಣಮಿಗೆ. ಕಾಲನು ಕೆದರುತ ಬಾಲನು ಬೀಸುತ್ತ ಬಂದನು ಬಸುವ ಬಣಮಿಗೆ. ಇನ್ನ ಕಡೆ ಹಾಡು. ಬೂದ ಬೂದ ನಿಮ್ಮವ್ವ ಬುತ್ತಿ ತಂದಾಳು, ಯಾಲಕ್ಕಿ ಸೊಂಟೆ ಮರತ ಬಂದಾಳು. ಬೂದ ಬೂದ ನಿಮ್ಮವ್ವ ಬುತ್ತಿ ತಂದಾಳು, ಯಾಲಕ್ಕಿ ಸೊಂಟೆ ಮರತ ಬಂದಾಳು. ಕರ್ನಾಟಕ ರಾಜ್ಯದ ರೈತರಿಗೆ ನನ್ನ ಅನಂತ ಅನಂತ ನಮಸ್ಕಾರಗಳು.